ಹಾ.
ಅತಿಯಾದ ಬೆಲೆ ಹೇಳ್ಕೊಂಡು ಸಾಮಾನ್ಯ ರೈತರಿಗೆಲ್ಲ ತೊಂದರೆ ಆಯ್ತೈತೆ.
ಹಾ. ನಮಸ್ಕಾರ,
ನಮಸ್ತೆ ಸರ್.
ತಮ್ಮ ಹೆಸರು? ದೊಡ್ಡೇಗೌಡ್ರೆ, ಎಲ್ಲಿಂದ ಬರ್ತಿದ್ದೀರಾ? ಯಾವ ತಾಲೂಕು ಬರುತ್ತೆ? ಮೈಸೂರು ತಾಲೂಕಾ? ಏನನ್ಸುತ್ತೆ ಜಾತ್ರೆ ನಿಮ್ಗೆ?
ಸರ್, ಜಾತ್ರೆ ಮಾಮೂಲಿ ಪರವಾಗಿಲ್ಲ, ವ್ಯಾಪಾರ ಕಮ್ಮಿ, ರೈತರಿಗೆ ಎಂಕರೇಜಿಂಗ್ ಇಲ್ಲ, ಬಂಡವಾಳ ಜಾಸ್ತಿ, ತಿಂಡಿ ಎಲ್ಲ ಖರ್ಚು ಜಾಸ್ತಿ, ಯಾರೋ ಸಾಕೋರೆಲ್ಲ ಕಡಿಮೆ ಆಯ್ತವ್ರೆ, ಯಾರೋ ಇದ್ ಮಾಡ್ತಾ ಇದಾರೆ.
ಹಾ. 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 ಖರ್ಚು ಜಾಸ್ತಿ ಅಂತೀರಾ? ಹಾ. ಹಾ.
ಅತಿಯಾಗಿ ಇವಾಗ ಆನ್ಲೈನ್ ಬಂದು ಅತಿಯಾದ ಬೆಲೆ ಹೇಳ್ಕೊಂಡು ಸಾಮಾನ್ಯ ರೈತರಿಗೆಲ್ಲ ತೊಂದರೆ ಆಯ್ತೈತೆ.
ಹಾ. ಹಾ. ಈಗ ಹಂಗಾದ್ರೆ ಈಗ ನಾನು ಕೇಳ್ತೀನಿ, ನಿಮ್ದು ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಸರ್ ಇದಕ್ಕೆ?
ನಾವ್ ಎಕ್ಸಾಕ್ಟ್ ಪ್ರೈಸ್ ಸರ್ ಇವಾಗ 1,32,000 ಕೊಡ್ತಂದು 6 ತಿಂಗಳು ಸಾಕಿದೀವಿ.
ಹಾ.
ಒಂದ್ ವಾರಕ್ಕೆ ಒಂದ್ ಮೂಟೆ ಬೂಸ 1310 ರೂಪಾಯಿ ಲೆಕ್ಕ ಹಾಕೊಳ್ಳಿ.
ಓಕೆ.
ಒಬ್ಬ ಮನುಷ್ಯನಿಗೆ ಕೂಲಿ ಎಷ್ಟು ಇವತ್ತು? 600 ರೂಪಾಯಿ.
ಸರ್, ಆ ಥರ.
ಯಾರ ಸರ್ ಒಂದ್ ಮಾತು ನಾನು ಹೇಳೋದಂತಂದ್ರೆ ರೈತರಿಗೆ ಯಾರೋ ಹೆಸರು ಮಾಡಿರೋ ಅಂತ ಹೋಗ್ಬಿಟ್ಟು 10 ಲಕ್ಷ 15 ಲಕ್ಷ 20 ಲಕ್ಷ ಹೇಳ್ತಾರೆ.
ಹಾ. ಹಾ.
ಅವಾಗ ಏನೈತೆ, ಸಾಮಾನ್ಯ ರೈತರು ಏ ಆ ದನಿಗೆ ನನ್ ದನ ಏನ್ ಕಮ್ಮಿ, ಅವ್ನ್ 10 ಲಕ್ಷಕ್ ಮಾರ್ತಾನೆ, ನಾನು 5 ಲಕ್ಷಕ್ಕೆ ಕೊಯ್ಲಿ.
ಹಾ. ಹಾ. ಹಾ.
ಅದನ್ನ ರೈತರು ಸಾಮಾನ್ಯ ಇವಾಗ ಬೆಳೆದಿರೋ ಹೆಸರು ಮಾಡಿರೋಂಥವ್ರು ಮಾರೋ ಅಂತ ಪ್ರೈಸ್ ಕರೆಕ್ಟಾಗಿ ಹೇಳ್ಬೇಕು.
ಹಾ.
ಏನ್ ಹೇಳಿ ಪ್ರೈಸ್ ಮಾಡ್ಬೇಕು.
ಹೌದೌದು.
ಒಳಗಡೆ ಒಂದ್ ಮಾತಾಡ್ಕೊಂಡು ಹೊರಗಡೆ ಒಂದು ಏ ಅವನ್ ಕಟ್ಟಾಳು ಅವೆಲ್ಲ ಬೇಡ.
ಹಾ.
ಸಾಮಾನ್ಯ ಅಂತಂದ್ರೆ ಅತಿಯಾಗಿ 5 ಲಕ್ಷ 10 ಲಕ್ಷ ಅಂತ ಹೇಳಿ ಅದನ್ನೇನಪ್ಪಾ ಅಂದ್ರೆ ರೈತರು ಪ್ರಶ್ನೆ ಮಾಡಿ ಕೇಳ್ಬೇಕು.
ಹೌದು.
ನಿಮ್ಮಿಂದ ನಿನ್ನ ಹತ್ರ ಏನೋ ದುಡ್ಡಾಯ್ತಪ್ಪ, ಕೋಟಿಗಟ್ಲೆ ಬಿದ್ದೈತೆ, ನೀನ್ ಮಾಡ್ತೀಯಾ ಮಾಡು. ಸಾಮಾನ್ಯ ರೈತರಿಗೆ ನಿಮ್ಮ ಮನಸ್ಥಿತಿ ಅಂತ ಮಾಡಿ, ನಮ್ ತರ ಇದ್ ಮಾಡ್ಕೋಬೇಡಿ ಅಂತ ಒಂದು ಹೇಳ್ಬೇಕು.
ಹ್ಮ್.
ಸುಮ್ನೆ ನಾವ್ ಅದನ್ ಮಾಡ್ತೀವಿ ಇದನ್ ಮಾಡ್ತೀವಿ, ತಂದ್ವಿ ಸಾಕ್ತಿವಿ, ಅವನ್ 6 ಲಕ್ಷಕ್ ತಕಂದಿ, ನನ್ ತಕ್ ಬಂದ್ಮೇಲೆ 18 ಲಕ್ಷಕ್ ಮಾರ್ದಿ, ಅದೆಲ್ಲ ಬ್ಯಾಡಿ.
ಹ್ಮ್. ಹ್ಮ್. ಅಲ್ಲಿ.
ರೈತರಿಗೆ ಸಾಮಾನ್ಯ ರೈತರು 360 ದನ ಸಾಕುವಂತವ್ರು ಸಣ್ಣ ರೈತರು, ಸಣ್ಣದಾಗಿ ತಕೊಂಡು ಬೆಳೆಸಿ ಮಾಡೋರು.
ಹ್ಮ್.
ಯಾರೋ ರೈತರು ಬೆಳೆಸಿರ್ತಾರೆ, ಓ ಅವ್ರು ಬಂದ್ರು ಹೆಸರು ಮಾಡಿರೋರು, ನಾನು ಹೆಸರು ಹೇಳಕ್ ಹೋಗಲ್ಲ, ಹೆಸರು ಮಾಡಿ ಬಂದ್ರು ಅವ್ರು ಕೊಟ್ಬಿಡೋದು, ಅವ್ರ ಹತ್ರ ತಕೋಗೋದು 1 ಲಕ್ಷಕ್ಕೋ 2 ಲಕ್ಷಕ್ಕೋ 3 ಲಕ್ಷಕ್ಕೋ ತಗೋಯ್ತಾರೆ. ಅವ್ರ ಹತ್ರ ಹೋಗಿ 15 ಲಕ್ಷ ನನ್ನ ಎತ್ತು 20 ಲಕ್ಷ ಕೊಡಲ್ಲ. ಒಂದ್ ಎಕರೆ ಭೂಮಿ ರೇಟೇ 20 ಲಕ್ಷ. ಸಣ್ಣ ರೈತ 20 ಗುಂಟೆ ಇರೋನು ಎಲ್ಲಿಂದ ತಾನೆ ದುಡ್ಡು?
ಹೌದು.
ಅದನ್ನ ಪ್ರಶ್ನೆ ಮಾಡಿ ಕೇಳಿ ಮಾಧ್ಯಮದವರು. ಇವರು ಸಣ್ಣ ರೈತರಿಗೆ ಯಾಕೆ ಹೊಡಿತೀರಾ? ಇವಾಗ ಕೆಲವರು ಪಾಪ ಬಡವರು ಇರ್ತಾರೆ ರೈತರು, ದನ ಮಾರಿ ಮಕ್ಳು ಮದುವೆ ಮಾಡ್ಬೇಕು, ಇನ್ನೊಂದ್ ಮಾಡ್ಬೇಕು, ಏನೋ ಅವ್ರ ಸಮಸ್ಯೆ ಇರ್ತದೆ. ಇದ್ರಿಂದ ಏನಾಯ್ತದೆ ಹೊಡೆತ.
ಸರ್, ಈಗ ನಾನು ಈಗ ಇನ್ನೊಂದು ಹೇಳ್ತೀನಿ. ಈಗ ಒಬ್ರು ರೇಟ್ ಹೇಳ್ತಾರೆ. ಈಗ ನೀವ್ ಹೇಳಿದ್ರಿ ನಂದು ಏನು ರೇಟ್ ಎಕ್ಸಾಕ್ಟ್ ಆಗಿದೆ ಅಂತ ಹೇಳ್ತೀನಿ, ಅದನ್ನ ಹೇಳ್ತೀನಿ. ಈಗ ಬೇರೆಯವರು ಅವ್ರ ಪದಾರ್ಥ ಅವರು ರೇಟ್ ಹೇಳ್ತಾರೆ, ನಾವು ಅದನ್ನು ಕೇಳಕ್ಕೂ ಆಗೋದಿಲ್ಲ, ಯಾಕಪ್ಪ ನೀನು ಇಷ್ಟು ಹೇಳ್ತೀಯ ಅಂತ ಅಂದ್ಬಿಟ್ಟು. ರೈತರು ಏನ್ ಮಾಡ್ಬೇಕು, ನಿಮ್ಗೆ ಗೊತ್ತಿರ್ತದೆ ಯಾವ್ದಕ್ಕೆ ಎಷ್ಟು ಬೆಲೆ ಕೊಡಬೇಕು ಅನ್ನೋದು ಗೊತ್ತಿರ್ತದೆ, ಬಿಡಬೇಕು ಅನ್ನೋದು ಗೊತ್ತಿರ್ತದೆ. ಈಗ ನಿಮ್ಮ ಪದಾರ್ಥ ನೀವು ಎಷ್ಟೋ ಹೇಳಿದ್ರಿ, 1 ಲಕ್ಷನೋ ಏನೋ ಹೇಳಿದ್ರಿ, ನಾನು ಬಾರ್ಗೇನ್ ಮಾಡೋಕ್ಕಾಗೋದಿಲ್ಲ, ನನಗೂ ಗೊತ್ತಿರ್ತದೆ ಅದ್ರ ಬೆಲೆ, ನಿಜವಾದ ಬೆಲೆ ಎಷ್ಟು ಅಂತ ಗೊತ್ತಿರ್ತದೆ. ಯಾರೋ ಒಬ್ಬ ಹೇಳ್ತಾನೆ, ಅವನು 5 ಲಕ್ಷ 10 ಲಕ್ಷ ಅಂತಾನೆ ಹೇಳ್ಬೋದು.
1 ಲಕ್ಷ ಬೆಲೆ ಬಾಳೋದಕ್ಕೆ. ಅವಾಗ ನೀವೇನ್ ಮಾಡ್ಬೇಕು? ಅದನ್ನ ಬಿಟ್ಬಿಟ್ಟು ಬೇರೆಯವ್ರ ಹತ್ರ ಹೋಗ್ಬೇಕು, ಕರೆಕ್ಟ್ ಅಲ್ವಾ? ಅವ್ನು ಹೇಳ್ಕೊಳ್ಳಿ, ಬಟ್ ನಿಮ್ಗೆ ಬಸವಣ್ಣಂದು ಎಷ್ಟು ಬೆಲೆ ಏನು ಅಂತ ಗೊತ್ತಿರುತ್ತೆ ಅಲ್ವಾ?
ಸರ್ ಗೊತ್ತಿದ್ದದೆ. ಏನಾಗೈತೆ ಅಂತಂದ್ರೆ ಜನ ದಬ್ಬಾಳಿಕೆಗೆ ಎದುರ್ಕೊಳ್ತಾ ಇದಾರೆ. ಅವನ ಹೆಸರು ಮಾಡಿದಾನೆ, ಅವನ ಹತ್ರ ಮಾತಾಡಿದ್ರೆ ಗಲಾಟೆ ಸುಮ್ನೆ.
ದಬ್ಬ.
10 ಜನ ರೈತರು ಕುಂತಾಗ ನಾನ್ ಹೇಳ್ತೀನಿ, ಏ ಇದಕ್ಕೇನೋ ತಿಕ್ಲು ಬಂದ್ಬಿಟ್ಟದೆ ಹೇಳ್ತಾ ಇದೆ ಅಂತ ಮುಂದ್ಬಿಟ್ಟು ಹೇಳ್ತಾನ, ನೀನ್ ಮಾರಕ್ ಕೇಳಲ್ಲ ಅಂತ. ಅದನ್ನ ಆರೆ ಅವ್ನು ಹೇಳ್ತಾನಲ್ಲ ಹೆಸರು ಮಾಡಿದ್ರೆ ಅವ್ನ್ ಮುಂದ್ಬಿಟ್ಟು ಹೇಳ್ಬೇಕು, ಏ ಕರೆಕ್ಟಾಗಿ ಹೇಳಪ್ಪ, ನೀನ್ ಯಾಕೆ ಇಲ್ದೋದ್ ವ್ಯಾಪಾರ ಹೇಳ್ತೀಯಾ, ಜನಗಳು ರೈತರೆಲ್ಲ ಯಾಕೆ ಬಾಳ್ಗೆಡ್ಸ್ತಿದೀರಾ ನೀವು?
ಹೌದು
ನೀನು ಒಬ್ಬ ಕಟ್ಟಿದ್ರೆ ಜಾತ್ರೆ ಆಯ್ತದ, ಸಣ್ಣ ರೈತರು ಬರ್ದೆ ನೀನು ಜಾತ್ರೆ ಮಾಡಕ್ ಆಯ್ತದ, ನೀನು ಒಬ್ಬ ಅಟ್ಕ ಬಂದಿ ಅಂತ ಎಲ್ಲ ರೈತರು ಕೇಳ್ಬೇಕು.
ಹೌದು, ಅದಕ್ಕೇನೆ ಈಗ ನಾವು ಅದಕ್ಕೆ ಅಂತಾನೆ ನಿಮ್ಮಂತವ್ರನ್ನ ನಾವು ಮಾತಾಡ್ಸಕ್ಕೆ ಅಂತ ಬರೋದು, ಸರಿನಾ?
ಆಮೇಲೆ ಏನ್ ಗೊತ್ತಾ ಸರ್, ಇವಾಗ ಮಾಧ್ಯಮದವ್ರು ಅವ್ನು ಯಾರೋ ಜೋರಾಗಿ ಚಪ್ರ ಹಾಕಿದ್ದಾನೆ, ಅವ್ರು ಯಾರೋ ಇದ್ ಮಾಡಿದಾನೆ, ಅವನ ಹತ್ರ ಹೋಗಿ ಎಕ್ಸಾಕ್ಟ್ ಆಗಿ ಅವ್ನು ಹಿಡ್ದದ್ನ ಟ್ರೋಲ್ ಮಾಡ್ಕೊಂಡು ಅವ್ನ್ ಮಾತಾಡಿದ್ನ ಇದ್ ಮಾಡ್ಕೊಂಡ್ ಮಾಡಕ್ ಹೋಗ್ಬಾರ್ದು. ಸಣ್ಣ ರೈತರನ್ನು ಕೇಳ್ಬೇಕು ಅಭಿಪ್ರಾಯನ, ಹೆಂಗ ಏನು ಯಾವ ತರ ಅಂತ.
ಈಗ ನಾವು ಅದಕ್ಕೆ ತಾನೇ ನಿಮ್ಮನ್ನೆಲ್ಲ ಬಂದು ಮಾತಾಡ್ಸ್ತಿರೋದು.
ಆ ತರಕ್ಕೆ ಏನ್ ಗೊತ್ತಾ, ಅದನ್ನ ಮಾಡ್ಬೇಕು. ಅದ್ರಿಂದನೇ ಇವಾಗ ಪ್ರತಿಯೊಬ್ಬರು ಅವನ ಹತ್ರ ಹೆಸರು ಮಾಡಿರೋನ್ ಹತ್ರ 10 ಲಕ್ಷ ಕೊಡ್ತಾಕ, 2-3 ಲಕ್ಷ 5 ಲಕ್ಷ ಕೊಡ್ತಾಕ ಬರೋದು, ಇಲ್ಲಿ 2 ಲಕ್ಷ ಕೊಡ್ತಾಕೊಳ್ಳೋದು, ಲಾಸ್ ಆಗೋದು. ಅವ್ರ ದನ ಕಟ್ಟೋದನ್ನೇ ಬಿಟ್ಬಿಡ್ತಾರೆ, ಬೇಡಪ್ಪ ಇನ್ನು ಇದ್ರ ಸವಾಸ.
ನಾವು
ಅವಾಗ ಎಲ್ಲಿ ಹಳ್ಳಿಕಾರ್ ಬೆಳೆಸ್ತಾ ಇರೋದವ್ರು, ಹಳ್ಳಿಕಾರನ್ನ ನಶಿಸಿ ಹೋಗಿಸ್ತವ್ರ ಅವ್ರು.
ಅದಕ್ಕೆ ಸಣ್ಣ ಸಣ್ಣ ರೈತರನ್ನ ಮಾತಾಡ್ಸೋದು ನಾವು.
ಹೆಸರು ಮಾಡಿರೋರು ಏನ್ ಮಾಡ್ತಾವ್ರೆ, ಹಳ್ಳಿಕಾರನ್ನ ನಶಿಸ್ತವ್ರೆ ಬೆಲೆ ಜುಬಾರಿ ಮಾಡಿ. ಇವಾಗ ಒಂದ್ 20,000 50,000 ಕರು ಸಿಕ್ಕಿದ್ರೆ 20,000 50,000 ಕರು ಸಿಕ್ಕಿದ್ರೆ ಸಾಕಿದ್ ಮಾಡ್ತಾನೆ. ಅದ್ ಅವನ ಹತ್ರ ಹೋಗಿದಾಗ 1 ಲಕ್ಷ ಅದ್ 2 ಲಕ್ಷ ಅಂತ ಅಂದಾಗ ಒಂದ್ ಕರುಗೆ 2 ಲಕ್ಷ ಕೊಟ್ಟು ನಾನು ಎಲ್ಲಪ್ಪ ಮಾಡಕ್ಕಾಯ್ತದೆ, ಅದಕ್ಕೆ ತಿಂಡಿ ಏನು ಇದೇನು ಅಂತ ಇದ್ ಮಾಡ್ತಿದೆ.
ಫೋನ್ ಆಫ್ ಮಾಡಿ ಸ್ವಲ್ಪ.
ಹಿಂಗಾಗೈತೆ ಪರಿಸ್ಥಿತಿ ರೈತರದು, ಈ ರೀತಿ ಆಗೈತೆ.
ಓಕೆ, ಹೌದು ಹೌದು, ನೀವು ಹೇಳೋದು ಕರೆಕ್ಟು.
ಅದನ್ನ ಇದ್ರಲ್ಲಿ ಮುಂದಿನ ಇದ್ರಲ್ಲಿ ಏನಪ್ಪ ಹೇಳೋದಂದ್ರೆ, ಕರೆಕ್ಟ್ ದೊಡ್ಡದಾಗಿ ದನ ಮಾರೋರು ಒಳಗೊಂದು ಹೊರಗೊಂದು ಮಾಡಿದೆ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಬೆಲೆ ಪ್ರೈಸ್ ಮಾರೋದ್ನ ಹೇಳಿ ರೈತರನ್ನ ಹಳ್ಳಿಕಾರನ್ನ ಬೆಳೆಸಕ್ಕೆ ಉಳಿಸಕ್ಕೆ ದಾರಿ ಮಾಡ್ಬೇಕು.
ಸಣ್ಣ ರೈತರಿಗೆ
ನೀವು ಸುಮ್ನೆ ಯಾವ್ದ್ಯಾವ್ದೋ ಒಂದ್ ಪ್ರೈಸ್ಗಳನ್ನ ಹೇಳಿ 10 ಲಕ್ಷ ಅವ್ನು 1 ಲಕ್ಷಕ್ ಮಾರ್ಬಿಟ್ಟು 3 ಲಕ್ಷಕ್ ಮಾರ್ದೆ ನಾನು, ಎಲ್ಲ ಏನು ಮಾಡಕ್ಕಾಗಲ್ಲ. ಅವತ್ತು ದನ ಕರುನ ಮಾರಿ ಆಸ್ತಿ ತೆಗ್ದು ಇದು ಮಾಡಿ ಮಾಡ್ತೀರಿ. ಇವತ್ತು ಖರ್ಚು ಜಾಸ್ತಿ, ಮನ್ಸನ್ನು ರೈತರಿಗೆ ಕೂಲಿ ಜಾಸ್ತಿ, ಏನು ಮಾಡಕ್ಕಾಗಲ್ಲ. ಇವತ್ತು ಭೂಮಿಗೆ ಏನಾಗೈತೆ ಅಂತಂದ್ರೆ ಹೆಂಗ್ರಿ ಭೂಮಿಗೆ ಏನಾಯ್ತು, ಲಾಕ್ ಡೌನ್ ಗಿಂತ ಮುಂಚೆ ಆನ್ಲೈನ್ ಇವಾಗ ಟ್ರೋಲ್ ಮಾಡಕ್ಕಿಂತ ಮುಂಚೆ ಈ ಜಾತ್ರೆಲಿ ಇಷ್ಟು ದನ ಕಟ್ಲೇ ಇಲ್ಲ, ಕಡಿಮೆ ಆಗ್ಬಿಟ್ಟಿತ್ತು ಫುಲ್ಲು. ಟ್ರೋಲ್ ಮಾಡದ್ಮೇಲೆ ಆಸೆಯಿಂದ ಎಲ್ಲ ಯುವ ರೈತರು ಕಟ್ಟಿದ್ರು, ತಿರ್ಗಾ ಬಿಟ್ಬಿಡ್ತಾರೆ, ಖರ್ಚು ಜಾಸ್ತಿ. ಒಂದ್ ಮೂಟೆಗೆ 1310 ರೂಪಾಯಿ ಬೂಸ.
ಹೌದು
ಒಂದ್ ದನ ಒಂದ್ ಜೊತೆ ದನ ಸಾಕೋದು ಯಾರೋ ಅವನು ಆಳ ಕೈಲಿ ಮಾಡಿಸ್ತಾನೆ. ಯಾರು ಒಂದ್ ಜೊತೆ ದನಕ್ಕೆ ಒಬ್ಬ ಮನ್ಸ ಮಳೆಗಾಲದಲ್ಲಿ ಮೇವ್ ಹಾಕ್ಬೇಕಾದ್ರೆ ಭಾರಿ ಕಷ್ಟ ಐತೆ. ಏನ್ ಹೇಳಿ,
ಹೌದು ಹೌದು.
ಈ ಸೊನೆ ಹಿಡಿದ್ಬಿಟ್ರೆ ಒಂದ್ ಎತ್ನ ತಡಿಬೇಕಾದ್ರೆ ಭಾರಿ ಕಷ್ಟ ಐತೆ. ಅವ್ನು ಮಳೆಯಲ್ಲಿ ಮೇವು ಕೂದಾಕಿ ಯಾರೋ ಕೋಟಿಗಟ್ಲೆ ಮಾಡಿರ್ತಾರೆ. ಇವಾಗ ರಾಜಕೀಯದವ್ರು ಹೇಳ್ತಾರೆ, ಬೇಕಾದ ಹೇಳ್ತಾರೆ, ಅದೆಲ್ಲ ಮಾಡಕ್ ಆಗಲ್ಲ. ಅವ್ರು ಕೋಟಿಗಟ್ಲೆ ಮಾಡಿದಾರೆ, ಹೋದ್ರೆ 1 ಲಕ್ಷ 50 ಲಕ್ಷ ಒಯ್ಲಿ ಅನ್ಬಿಡ್ತಾನೆ. ಸಣ್ಣ ರೈತರು ಎಲ್ ಮಾಡ್ತಾರೆ?
ಹೌದು.
ಇವತ್ತಿನ ಖರ್ಚು ಒಂದ್ ಜಾತ್ರೆ ಮಾಡ್ತೀನಿ ಅಂತಂದ್ರೆ 1 ಲಕ್ಷ ಬೇಕು. ಒಂದ್ ಸಣ್ಣ ರೈತ ಒಂದ್ ದನನೇ 1 ಲಕ್ಷಕ್ಕೆ ಮಾರಕ್ಕಾಗಲ್ಲ, ಎಲ್ಲಿಂದ ತರ್ತಾನೆ ದುಡ್ಡು ಜಾತ್ರೆ ಮಾಡಕ್ಕೆ?
ಹೌದು.
ಅದನ್ನ ಏನಪ್ಪಾ ಅಂತಂದ್ರೆ ಇದನ್ನ ಕಡಿಮೆ ಮಾಡ್ಬೇಕು,
ಕರೆಕ್ಟ್ ರೇಟ್ ಹೇಳ್ಬೇಕು.
ಅದನ್ನ ಅವಾಗ ಹಳ್ಳಿಕಾರು ಉಳಿಯೋದು. ಈ ತರ ಟ್ರೋಲ್ ಮಾಡ್ಕೋಗಿ ಅದ್ 15 ಲಕ್ಷ, ನಾನು ನೋಡಿ 50 ಲಕ್ಷ ಅಂತ ಅಂದ್ರೆ ಉಳಿಯಲ್ಲ.
ಹೌದು ಸರ್.
ಹಳ್ಳಿಕಾರ್ ಬೆಳೆಸಲ್ಲ, ಯಾರು ಬೆಳೆಸಲ್ಲ, ಅವಾಗ ಬಿಟ್ಬಿಡ್ತಾರೆ.
ಸಣ್ಣ ರೈತ ಇದ್ರೇನೆ.
ಯಾವರೇ ಆಗ್ಲಿ ಪ್ರತಿಯೊಬ್ಬರಿಗೂ ಹೇಳೋದೇನಪ್ಪಾ ಅಂತಂದ್ರೆ ರೈತರಿಗೆ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ, ದನ ಒಂದ್ ಕರು ಒಳ್ಳೇದು ಚೆನ್ನಾಗೈತೆ ಅಂತಂದ್ರೆ ಅವ್ನ್ ಯಾರ ಹತ್ರ ಯಾರ ಇರ್ಲಿ, ಒಬ್ಬ ಸಣ್ಣ ರೈತಂತವರ ಇರ್ಲಿ, ಯಾರ ಹತ್ರನೇ ಇರ್ಲಿ, ನಿಜವಾದ ಬೆಲೆಗೆ ಅದನ್ನ ಕೊಂಡ್ಕೊಳ್ಳಿ. ಅವ್ನ್ ದಾವಣಿಗೆ ಹೋದಟ್ಲೆ ಅದು 1 ಲಕ್ಷ ಬಳತಿತ್ತು, ಅದೇ ಹಂಗ ಅವ್ನ್ ದಾವಣಿಗೆ ಹೋದಟ್ಲೆ 5 ಲಕ್ಷ ಬಳ್ತದೆ. ಯಾಕ್ ತಗತೀರಾ?
ಹೌದು.
ಸಣ್ಣ ರೈತರು ಹೊಸ್ತ ಕಟ್ಟೋರ್ ಹತ್ರ ತಗೊಳ್ಳಿ, ಹೆಸರು ಮಾಡಿರೋ ಹತ್ರ ಹೋಗ್ಬೇಡಿ.
ಹೌದು ಸರ್.
ಪ್ರಜಾಪ್ರಭುತ್ವ ಅನ್ಕೊಂಡು ಯಾರು ಬೆಳೀತಾ ಇಲ್ಲ. ಪ್ರಜಾಪ್ರಭುತ್ವ ಅಲ್ಲ, ರಾಜರ್ಕಿಂತ ಹೆಚ್ಚಾಗಿ ದೇಶನ ಆಳ್ತಾ ಇರೋದು ರಾಜಕಾರಣಿಗಳು. ಪ್ರತಿಯೊಬ್ಬರು ಹೆಸರು ಮಾಡಿರೋರ್ ಹತ್ರ ಹೋಗ್ಬೇಡಿ. ಇವತ್ತು ಹೊಸ್ದಾಗಿ ದನ ಮಾಡ್ತಾನ ಅವನ ಹತ್ರ ದನ ತಗೊಳ್ಳಿ, ಅವ್ನಿಗೆ ಎಂಕರೇಜ್ ಕೊಡಿ, ಅವಾಗ ಹಳ್ಳಿಕಾರು ಉಳಿಯೋದು.
ಹೌದು ಹೌದು ಸರ್. ನಿಮ್ಮ
ಯಾರ ಹೆಸರು ಮಾಡಿರೋ ಹತ್ರ ಯಾಕೆ ಹೋಗಿ ದುಡ್ಡು ಕೊಟ್ಟು ಸಿಗಾಕತ್ತೀರಾ? ನಿಮ್ಮ ಹತ್ರ ಅವ್ನ್ ಬಂದ್ ದನ ತಗೊಳಲ್ಲ, ಅದನ್ನ ಹೇಳಿ.
ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Sir 7975443027.
Thank you.